ಆದಿಕವಿ ರನ್ನನ ಹೆಸರಿನಲ್ಲಿರುವುದು ಒಂದು ಫೇಮಸ್ ಸರ್ಕಲ್. ಆದ್ರೀಗ ಸರ್ಕಲ್ಗೆ ಚ್ಯುತಿ ಬರುವಂತೆ ಜನರು ನಡೆದುಕೊಳ್ತಿದ್ದಾರೆ. ಸಿಗ್ನಲ್ ಇಲ್ಲದೆ ಅಡ್ಡದಿಡ್ಡಿ ಪಾರ್ಕಿಂಗ್ ಹೇಗೆ ನಡೆಯುತ್ತಿದೆ, ಆ ಬಗ್ಗೆ ಒಂದು ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಇದೇನು ನಡೆಯುತ್ತಿದೆ ರನ್ನ ಸರ್ಕಲ್ನಲ್ಲಿ? ಇಲ್ಲಿ ಬೇಕಾಬಿಟ್ಟಿ ಕಾರ್ ಪಾರ್ಕಿಂಗ್. ರನ್ನನ ನೆನಪಿಗಾಗಿ ನಿರ್ಮಿಸಿದ ವೃತ್ತ ಅಂದ್ರೆ ಅದು ರನ್ನ ಸರ್ಕಲ್. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿಯಿಂದ ಮುಧೋಳಕ್ಕೆ ಬರಬೇಕಾದ್ರೆ ಮೊದಲಿಗೆ ರನ್ನ ಸರ್ಕಲ್ ದರ್ಶನ ಆಗುತ್ತೆ. ಎರಡು ಗದೆಗಳು ರನ್ನ ನಗರಿ ಮುಧೋಳಕ್ಕೆ ಸ್ವಾಗತ ಕೋರುತ್ತವೆ. ಇದು ರನ್ನ ಸರ್ಕಲ್ ಅಂತಾನೆ ಫೇಮಸ್ ಆಗಿದೆ. ಆದ್ರೆ ಇಂಥ ಸರ್ಕಲ್ನಲ್ಲಿ ಇದೀಗ ಆಗ್ತಿರುವ ಸಮಸ್ಯೆ ನೋಡಿದ್ರೆ ಎಂಥವರಿಗೂ ಛೇ ಅನಿಸಿಬಿಡುತ್ತೆ.
ರನ್ ಸರ್ಕಲ್ ಅಲ್ಲಿ ಇದ್ದೇವೆ. ಇಲ್ಲಿ ನೋಡಬಹುದು ಗಾಡಿಗಳು ಒಂದು ಸಿಗ್ನಲ್ ಇಲ್ಲ. ಇಲ್ಲಿ ಲೋಕಾಪುರ ಹೋಗುತ್ತೆ, ಈ ಕಡೆ ಕಾತರಕಿ ಹೋಗುತ್ತೆ. ಇಲ್ಲಿ ಇನ್ನು ಒಂದು ಇಂಡಿಕೇಟರ್ ಹಾಕೋದಿಲ್ಲ. ಇಲ್ಲಿ ಪಾರ್ಕಿಂಗ್ ಕೂಡ ಇಲ್ಲ ರನ್ ಸರ್ಕಲ್ ಅಲ್ಲಿ. ಮತ್ತು ಎಲ್ಲೆಂದರಲ್ಲಿ ಒಂದು ಗಾಡಿಗಳನ್ನು ಹಚ್ಚುತ್ತಾರೆ, ಪಾರ್ಕಿಂಗ್ ಕೂಡ ಇಲ್ಲ. ಸಿಕ್ಕಂಗ ವಾಹನಗಳನ್ನು ತ- ನಿಲ್ಲಿಸಿದ್ದಾರೆ. ಇಲ್ಲಿ ಗಾಡಿಗಳು ಹೋಗ್ಬೇಕಾದ್ರೆ ಡಿಸ್ಟೆನ್ಸ್ ಇಷ್ಟೇ ಇದೆ ಮತ್ತು ಸಿಕ್ಕಂಗ ವಾಹನಗಳನ್ನು ತರಬಿಸಿದ್ದಾರೆ. ಹಂಪ್ಸ್ಗಳು ಒಂದು ಇಲ್ಲ ಇಲ್ಲಿ.
ಇಲ್ಲಿನ ರನ್ನ ವೃತ್ತ ಸದ್ಯಕ್ಕೆ ಪ್ರತಿಭಟನೆ ಮತ್ತು ಕಾರು ಪಾರ್ಕಿಂಗ್ಗೆ ಮಾತ್ರ ಸೀಮಿತ ಆದಂತಾಗಿದೆ. ಇಲ್ಲಿ ಅಕ್ಕಪಕ್ಕ ಸಾಕಷ್ಟು ಹೋಟೆಲ್ಗಳು, ಆಸ್ಪತ್ರೆ, ಮೆಡಿಕಲ್ ಸ್ಟೋರ್. ಹೀಗಾಗಿ ಇಲ್ಲಿಗೆ ಬರುವಂತವರು ರನ್ನ ಸರ್ಕಲ್ನಲ್ಲೇ ತಮ್ಮ ವಾಹನಗಳನ್ನ ಪಾರ್ಕಿಂಗ್ ಮಾಡ್ತಾರೆ. ಇದರಿಂದ ಸಾಕಷ್ಟು ಟ್ರಾಫಿಕ್ ಜಾಮ್ ಮತ್ತು ಅಪಘಾತಕ್ಕೆ ಕಾರಣವಾಗ್ತಿದೆ.
ಟ್ರಾಫಿಕ್ ಸಿಗ್ನಲ್ ಕೂಡ ಒಂದು ಇಲ್ಲ, ಜಿಬ್ರಾ ಕ್ರಾಸ್ಗಳು ಇಲ್ಲ, ಹಂಸಗಳು ಕೂಡ ಇಲ್ಲ, ಒಂದು ಹಂಸಗಳನ್ನು ಮಾಡಿಲ್ಲ ಇಲ್ಲಿ. ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಮಾಡಬೇಕು. ಆ ಕಡೆನೂ ಇಲ್ಲ, ನೋಡಬಹುದಾಗಿದೆ. ಈ ಕಡೆ ಒಂದು ಇದು ಹಂಸಗಳು ಇಲ್ಲ. ಸಂಬಂಧಪಟ್ಟ ಪೊಲೀಸ್ ಆಫೀಸರ್ ಸಿಗ್ನಲ್ಸ್ ಆಗಬೇಕು. ಕಾರ್ಗಳನ್ನು ನಿಲ್ಲಿಸಿದ್ದಾರೆ, ಇವರಿಗೆ ದಂಡ ಹಾಕಿ ವಿಧಿಸಬೇಕು.
ರನ್ನ ಸರ್ಕಲ್ ಹಲವು ರಸ್ತೆಗಳನ್ನ ಕನೆಕ್ಟ್ ಮಾಡುತ್ತೆ. ಇದೇ ಸರ್ಕಲ್ ಮಾರ್ಗವಾಗಿ ಲೋಕಾಪುರಗೆ ಹೋಗುವ ರಸ್ತೆ, ಇನ್ನೊಂದು ಮಾರ್ಗವಾಗಿ ಕಾತರಕಿಗೆ ಹೋಗುವ ರಸ್ತೆ, ಹಾಗೆಯೇ ಸಾಯಿನಿಕೇತನ್ ಕಾಲೇಜಿಗೆ ರಸ್ತೆ ಕನೆಕ್ಟ್ ಮಾಡುತ್ತೆ. ನಿತ್ಯವೂ ಈ ಸರ್ಕಲ್ ಮೂಲಕ ಸಾವಿರಾರು ಜನರ ಓಡಾಟ ಇರುತ್ತೆ. ಅಸಲಿಗೆ ರನ್ನ ಸರ್ಕಲ್ ಬಳಿ ಟ್ರಾಫಿಕ್ ಸಿಗ್ನಲ್ಗಳ ಅವಶ್ಯಕತೆ ಇದೆ. ಹಾಗೆಯೇ ಟ್ರಾಫಿಕ್ ಪೊಲೀಸರು ಬೇಕು. ಇನ್ನು ಅಟ್ಲೀಸ್ಟ್ ಹಂಪ್ಗಳು ಮತ್ತು ಜೀಬ್ರಾ ಕ್ರಾಸ್ ಆದ್ರೂ ಮಾಡಬೇಕಾಗಿದೆ. ಆದ್ರೆ ಏನೂ ಇಲ್ಲದ ಕಾರಣ ಇಲ್ಲಿ ಅಡ್ಡಾದಿಡ್ಡಿ ವಾಹನಗಳ ನಿಲುಗಡೆ ಮಾಡಲಾಗ್ತಾ ಇದೆ. ಟೂ ವೀಲರ್ ಕಾರುಗಳ ಪಾರ್ಕಿಂಗ್ನಿಂದ ರನ್ನ ಸರ್ಕಲ್ನಲ್ಲಿ ಬಸ್ಸಿನಿಂದ ಇಳಿಯೋರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಈಗಲಾದರೂ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕಾಗಿದೆ ಅಂತ ಪತ್ರಿಕೋದ್ಯಮ ವಿದ್ಯಾರ್ಥಿ ವರದಿ ಮಾಡಿದ್ದಾನೆ ನೋಡಿ.
ಸಿಗ್ನಲ್ಸ್ಗಳು ಮತ್ತು ರೋಡ್ಗಳನ್ನು ಆದಷ್ಟು ಬೇಗ ಹಾಕುವಂತ ಮಾಡಬೇಕು. ಕ್ಯಾಮ್ರಾ ಪರ್ಸನ್ ಶಂಕರಗೌಡ ಪಾಟೀಲ್ ಜೊತೆ Sandesh Gani, Run T V Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.